ಮಂಡ್ಯ ನಗರದ ಬನ್ನೂರು ರಸ್ತೆಯ 3 ಕೋಟಿ ವೆಚ್ಚದ ಕಾಮಗಾರಿಗೆ ಶಾಸಕರು ರವಿಕುಮಾರ್ ಗಣಿಗ ಗುದ್ದಲಿ ಪೂಜೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮುಂದಿನ 3 ತಿಂಗಳ ಒಳಗೆ ಮಂಡ್ಯ ನಗರದ ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿ ಮಾಡುತ್ತೇವೆ. ಪಾದಚಾರಿ ಹಾದಿಗಳು ಮತ್ತು ಹಳೆಯ ರಸ್ತೆಗಳನ್ನು ಅಗಲ ಮಾಡಿ ಹೂವಿನ ಸಸಿಗಳನ್ನು ಇಟ್ಟು ಅಲಂಕರಿಸುತ್ತೇವೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭಾಧ್ಯಕ್ಷ ನಾಗೇಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ಮಾಜಿ ಅಧ್ಯಕ್ಷ ಮಂಜಣ್ಣ, ಕಾಂಗ್ರೆಸ್ ಮುಖಂಡರುಗಳು ಭಾಗವಹಿಸಿದ್ದರು.
3 ಕೋಟಿ ರೂಪಾಯಿಯನ್ನ ವ್ಯಯ ಮಾಡಿ ಈಗ ನಾವು ಇಲ್ಲಿ ನಿಂತಿರುವ ಸರ್ಕಲ್ ಅನ್ನ ಬಹಳ ಗುಣಮಟ್ಟದ ಸರ್ಕಲ್ನಾಗಿ ಪರಿವರ್ತನೆ ಮಾಡಿ ಒಂದು ಅತ್ಯುತ್ತಮವಾದ ವಿನ್ಯಾಸವನ್ನ ಗಳಿಸಿ ಈ ಸರ್ಕಲ್ ಅನ್ನ ಅಭಿವೃದ್ಧಿ ಮಾಡ್ತಾ ಇದೀವಿ. ಅದೇ ರೀತಿ ಇಡೀ ರಸ್ತೆಯನ್ನ ಮತ್ತೆ ರೀಕನ್ಸ್ಟ್ರಕ್ಷನ್ ಅನ್ನ ಮಾಡಿ ಮತ್ತೆ ಎಲ್ಲೋ ಕಡೆ ಫುಟ್ಪಾತ್ ಅನ್ನ ನಿರ್ಮಾಣ ಮಾಡಿ ಜೊತೆಗೆ ಇಡೀ ಫುಟ್ಪಾತಿನ ಒಂದು ಸೈಡಲ್ಲಿ ಗಿಡವನ್ನ, ಹೂವಿನ ಗಿಡಗಳನ್ನ ಬೆಳೆದು ಇಡೀ ನಗರ ಸುಂದರವಾಗಿ ಈ ರಸ್ತೆ ಕಾಣಬೇಕು, ಈ ರಸ್ತೆ ಇಡೀ ಜಿಲ್ಲೆಗೆ ಮಾದರಿ ಆಗ್ಬೇಕು, ಮತ್ತೆ ಹೊಸ ಲೈಟ್ಗಳನ್ನ, ವಿದ್ಯುತ್ ಕಂಬಗಳನ್ನ ಅಳವಡಿಸುವಂತ ಕಾಮಗಾರಿನ ಮುಂದಿನ 3 ತಿಂಗಳೊಳಗಡೆ ಮಾಡಿ ಇದೇ ನಗರಸಭಾ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರ ನೇತೃತ್ವದಲ್ಲಿ ಉದ್ಘಾಟನೆಯನ್ನು ಕೂಡ ಭರ್ಜರಿಯಾಗಿ ಮಾಡ್ತೀವಿ. ಇದಾದ ನಂತರ ಚಾಮುಂಡೇಶ್ವರಿ ನಗರದಿಂದ ನನ್ನ ಬಾರ್ಡರ್ವರೆಗೂ ಬರೋದಕ್ಕೆ 2 ಕೋಟಿ ರೂಪಾಯಿಗೆ ಎಸ್ಟಿಮೇಟ್ ಮಾಡಕ್ ಹೇಳಿದೀವಿ. PWD ರಸ್ತೆ ಅದು, PWD ಅದನ್ನ ಕನ್ಸ್ಟ್ರಕ್ಷನ್ ಅನ್ನ ಮಾಡ್ತೀವಿ. ಮಾಡಿದ್ರೆ ಈ ಇಡೀ ರೋಡು ಚೆನ್ನಾಗಾಗುತ್ತೆ. ನಂತರ 100 ಫೀಟ್ ರೋಡ್ಗೆ ಯಾವ ರೀತಿ ಕಾಯಕಲ್ಪ ಕೊಡಬೇಕು ಅನ್ನೋದನ್ನ ನೋಡಿ ಅದಕ್ಕೂ ಕೂಡ ಕಾಯಕಲ್ಪಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಇಡೀ ಮಂಡ್ಯ ನಗರ ಸುಂದರವಾಗಿ ಕಟ್ಟುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅದನ್ನ ಮುಂದಿನ 3 ವರ್ಷಗಳಲ್ಲಿ ಮಾಡಿ ಇಡೀ ಮಂಡ್ಯ ನಗರಕ್ಕೆ ಹೊಸ ರೂಪವನ್ನ ಕೊಡ್ತೀವಿ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನ ಕೆಲವೇ ದಿನಗಳಲ್ಲಿ ಹೊಸಳ್ಳಿ ಮುಖ್ಯ ರಸ್ತೆಯ ಕಾಮಗಾರಿಯು ಕೂಡ ಮುಂದಿನ ವಾರ ಆರಂಭ ಆಗುತ್ತೆ. ಅದು ಆರಂಭ ಆದ್ರೆ ಮತ್ತೆ ಅದು ಒಳಲು ಸರ್ಕಲ್ ರಸ್ತೆ, ಜೈನ್ ಬೀದಿ ರಸ್ತೆ, ಪೇಟೆ ಬೀದಿ ರಸ್ತೆ, ಹೀಗೆ ಪ್ರಮುಖ ಮತ್ತೆ ಫೈರ್ ಸ್ಟೇಷನ್ ಎದುರುಗಡೆ ಇರೋ ರಸ್ತೆ, ಆಮೇಲೆ ಬೆನಕ ಚೌಟ್ರಿ ಪಕ್ಕದಲ್ಲಿರೋ ರಸ್ತೆ, ಯಾವ್ಯಾವ ಮುಖ್ಯ ರಸ್ತೆಗಳು ನಗರವನ್ನ ಕೂಡುತ್ತೆ ಆ ಅಷ್ಟು ರಸ್ತೆಗಳನ್ನ ಮುಂದಿನ ವಾರದಲ್ಲಿ ಕೆಲಸವನ್ನ ಆರಂಭಿಸಿ ಮುಂದಿನ ಮಳೆಗಾಲ ಬರೋಷ್ಟರಲ್ಲಿ ಕೆಲಸ ಮುಗಿದು ಎಲ್ಲ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu News Network, ಸತ್ಯದ ಕನ್ನಡಿ.